Hi, hello, welcome back to my YouTube channel life ಜೊತೆ ಮಮತಾ ಅಂತ ನನ್ನ ಪುಟ್ಟ ಯೂಟ್ಯೂಬ್ ಚಾನಲ್ ರೀಸೆಂಟ್ ಆಗಿ ಓಪನ್ ಮಾಡಿರೋದು. ನಿಮಗೆ ನಂದು ಶಾಪ್ದು ಲಾಸ್ಟ್ ವಿಡಿಯೋ ಅಪ್ಡೇಟ್ ಮಾಡಿದೆ. ನಂದು ಒಂದು ಪುಟ್ಟ ಪ್ರಪಂಚ ಅಂದ್ರೆ ಈ ಶಾಪ್ ಅಂತ. ಆ, ನಿಮಗೆ ನಮ್ ಶಾಪ್ ಅಲ್ಲಿ ಏನೇನ್ ಕಲೆಕ್ಷನ್ ಸಿಗುತ್ತೆ, ಏನೇನ್ ಆಫರ್ ಇರುತ್ತೆ ಅಂತ ಇವಾಗ ಶೋ ಮಾಡ್ತೀನಿ ನೋಡಿ. ಇದೆಲ್ಲ ಬೊಟಿಕ್ ವೇರ್ ಆಗಿರುತ್ತೆ, ಒಳ್ಳೆ ಬ್ರಾಂಡೆಡ್ ಕ್ಲಾತ್ ಇರುತ್ತೆ. ಈ ತರ ವರ್ಕ್ ಬರುತ್ತೆ, ಸಿಂಪಲ್ ವರ್ಕ್. ಇದ್ ಈ ತರ ಪೀಸಸ್ ಎಲ್ಲ ನಿಮಗೆ ಜಸ್ಟ್ ಈ ತರ ತ್ರೀ ಪೀಸ್ ನ ಜಸ್ಟ್ ತ್ರಿಬಲ್ ನೈನ್ ಗೆ ಕೊಡ್ತಾ ಇದ್ದೀನಿ. ಈ ತರ ಈ ತರ ವರ್ಕ್ ಇರುತ್ತೆ. ಬಟ್ಟೆ ಮಾತ್ರ ಮಸ್ತ್ ಕ್ವಾಲಿಟಿ, ನೋಡ್ತಾ ಇದೀರಲ್ಲ, ತುಂಬಾ ಚೆನ್ನಾಗಿರುತ್ತೆ ಕ್ವಾಲಿಟಿ ಮಾತ್ರ. ಯಾರಿಗೆ ಯಾವ್ಯಾವ ಕಲೆಕ್ಷನ್ಸ್ ಬೇಕು, ಆನ್ಲೈನ್ ಕೂಡ ಇರುತ್ತೆ, ಆನ್ಲೈನ್ ಬುಕಿಂಗ್ ಕೂಡ ಇರುತ್ತೆ. ಆನ್ಲೈನ್ ಬುಕಿಂಗ್ ಮಾಡ್ಕೊಳ್ಳಿ. ವರ್ಕ್ ಈ ತರ ಬರುತ್ತೆ. ಈ ತರ ಬರುತ್ತೆ. ತುಂಬಾ ಕಲೆಕ್ಷನ್ಸ್ ಇರುತ್ತೆ. ವಿಡಿಯೋ ಕಾಲ್ ಕೂಡ ಇರುತ್ತೆ. ನೀವು ಬೇಕಾದ್ರೆ ನನ್ನ ನಂಬರ್ಗೆ ವಿಡಿಯೋ ಕಾಲ್ ಮಾಡಿ ಯಾವ ಯಾವ ಯಾವ್ಯಾವ ಸೈಜ್ ಬೇಕು ಅಂತ ತಿಳಿಸಿದ್ರು ನಾನು ಶೋ ಮಾಡ್ತೀನಿ, ತೋರಿಸ್ತೀನಿ. ಯಾವ್ಯಾವ ಕಲರ್ಸ್ ಇದೆ ಅಂತಾನು ನಾನು ಶೋ ತೋರಿಸ್ತಾ ಹೋಗ್ತಾ ಇರ್ತೀನಿ. ನೀವು ಹಾಗೂ ಕೂಡ ಬುಕ್ ಮಾಡ್ಕೋಬಹುದು. ಮತ್ತೆ ಯಾರಾದ್ರೂ ಬಲ್ಕ್ ಆರ್ಡರ್ ಹವಾಸ ಪರ್ಚೇಸ್ ಮಾಡೋರಿದ್ರೆ ಶಾಪ್ಗೆ ಖಂಡಿತ ನನ್ನನ್ನ ವಿಸಿಟ್ ಮಾಡಿ. ನಿಮಗೆ ಬಲ್ಕ್ ಆರ್ಡರ್ ಸಿಗುತ್ತೆ, ತೌಸಂಡ್, ಟೂ ತೌಸಂಡ್. ನಂದು ಇನ್ಸ್ಟಾ ಪೇಜ್ ಕೂಡ ಇದೆ, ಎಸ್ ಎಲ್ ವಿ ಅಂತ, ಎಸ್ ಎಲ್ ವಿ ಫ್ಯಾಷನ್ ಅಂತ. ನೀವು ಅದನ್ನು ಕೂಡ ಚೆಕ್ ಮಾಡಬಹುದು, ನೀವು ಬುಕ್ ಮಾಡ್ಕೋಬಹುದು. ಅದ್ರ ಲಿಂಕ್ ಕೂಡ ಹಾಕಿರ್ತೀನಿ ನಾನು. ಇಲ್ಲ ನೀವು ಕಮೆಂಟ್ ಅಲ್ಲಿ ಹಾಕಿದ್ರೆ ನಾನು ಲಿಂಕ್ ಶೇರ್ ಮಾಡ್ತೀನಿ, ನಂಬರ್ ಕಳ್ಸಿದ್ರೆ. ಮತ್ತೆ ಏನಂದ್ರೆ ನಮ್ ಲೈಫ್ ಅಲ್ಲಿ ತುಂಬಾ ಅಪ್ ಅಂಡ್ ಡೌನ್ಸ್ ಅಂತೂ ಬರ್ತಲೇ ಇರುತ್ತೆ. ನನ್ಗೊಂದು ದೊಡ್ಡ ಇನ್ಸ್ಪಿರೇಷನ್ ಅಂದ್ರೆ ಸ್ವಾಮಿ ವಿವೇಕಾನಂದ ಅವರು. ಏನಂದ್ರೆ ಬದುಕುವ ಆಸೆ ಇದ್ದರೆ ನೀ ವೈರಿಗಳ ಮುಂದೆ ಬದುಕು, ಏಕೆಂದರೆ ಅವರು ನಿನ್ನ ಎದುರು ನಡೆದಾಗ ಬದುಕುವ ಛಲ ಹುಟ್ಟುತ್ತೆ ಅಂತ ಹೇಳ್ಕೊಟ್ಟಿದ್ದಾರೆ. ಹೌದು, ನಮ್ಮ ವೈರಿಗಳು ನಮ್ಮ ಮುಂದೆ ನಡೆದಾಡ್ಬೇಕಾದ್ರೆ ನಾವು ಅವ್ರ ಮುಂದೆ ಬದುಕ್ಬೇಕು ಬದುಕ್ಬೇಕು ಅಂತ ಆಸೆ ಅಂತೂ ಹುಟ್ಟುತ್ತೆ. ಯಾಕಂದ್ರೆ ಒಂದ್ ಸಿಂಗಲ್ ಪೇರೆಂಟ್ ಆಗಿ ಅದು ಒಂದ್ ಜೀವನ ಕಟ್ಕೊಳ್ಳೋದಿದೆಯಲ್ಲ, ಎರಡ್ ಹೆಣ್ಮಕ್ಳಿಗೆ ಒಂದ್ ದಾರಿ ತೋರ್ಸೋದಿದೆಯಲ್ಲ, ಒಂದು ನಿಮ್ಗೆ ಗೊತ್ತು ಒಂದ್ ಸಿಂಗಲ್ ಪೇರೆಂಟ್ ಇವಾಗಿನ ಇದ್ರಲ್ಲಿ ಎಷ್ಟು ಕಷ್ಟ ಬೀಳ್ತಾರೆ ಅಂತ. ಎರಡ್ ಹೆಣ್ಮಕ್ಳು ನಾವು ಓದ್ಸೋದೇ ಇರ್ಬೋದು. ಕೆಲವ್ರು ಮಾತಾಡ್ತಾರೆ, ಓ ಅವಳೇನು ಅಂತ ಸ್ಕೂಲಲ್ಲಿ ಓದಿಸ್ತಿದ್ದಾಳೆ, ಎಲ್ಲಿಂದ ಬರುತ್ತೆ? ಬಟ್ ನಮ್ ಸ್ಟ್ರಗಲ್ ನಮಗ್ ಮಾತ್ರ ಗೊತ್ತಿರುತ್ತೆ. ಅಂತವ್ರಿಗೆ ದಯವಿಟ್ಟು ಯಾರು ಯಾರ್ಯಾರು ಸಿಂಗಲ್ ಪೇರೆಂಟ್ ಇದ್ದೀರಾ, ಯಾರಿಗೂ ತಲೆ ಕೆಡಿಸ್ಕೋಬೇಡಿ. ನಿಮ್ಗೆ ಏನ್ ಅನ್ಸುತ್ತೆ ಅದನ್ನ ನೀವು ಮಾಡಿ, ಮುನ್ನುಗ್ಗಿ. ಆಲ್ the best, ಎಲ್ಲರಿಗೂ ಒಳ್ಳೇದಾಗ್ಲಿ. ಮತ್ತೆ ನನ್ ಚಾಲ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ಅಪ್ಡೇಟ್ ವಿಡಿಯೋಸ್ ನ ಅಪ್ಲೋಡ್ ಮಾಡ್ತಲೇ ಇರ್ತೀನಿ. ಮತ್ತೆ ನನಗೆ ಸಪೋರ್ಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾನು ಇನ್ಸ್ಟಾ ಪೇಜ್ ಕೂಡ ನಾನು ಲಿಂಕ್ ಮಾಡಿರ್ತೀನಿ, ಎಸ್ ಎಲ್ ವಿ ಫ್ಯಾಷನ್ ಅಂತ, ಹೋಗಿ ಚೆಕ್ ಮಾಡಿ. Thank you.